ಮಾಸ್ಟರ್ ಬೆಡ್ರೂಮ್ಗಾಗಿ vastu ಸಲಹೆಗಳು, ಅತ್ಯುತ್ತಮ ನಿರ್ದೇಶನ, ಬಣ್ಣಗಳು, ದೀಪಗಳು, ಫೋಟೋಗಳು. ವಾಸ್ತುಶಾಸ್ತ್ರದ ಪ್ರಕಾರ ಮಾಸ್ಟರ್ ಬೆಡ್ರೂಮ್ಗೆ ಬಂದಾಗ ನೀವು ವಿವಿಧ vastu ಸಲಹೆಗಳ ಬಗ್ಗೆ ಕೇಳಿರಬೇಕು. ಮಾಸ್ಟರ್ ಬೆಡ್‌ರೂಂ ನಿಸ್ಸಂದೇಹವಾಗಿ ಮನೆಯ ಅತ್ಯಂತ ಅಗತ್ಯವಾದ ಕೋಣೆಗಳಲ್ಲಿ ಒಂದಾಗಿದೆ. ಆದಾಗ್ಯೂ, ಯಾವುದು ಆದರ್ಶ ನಿರ್ದೇಶನ ಮತ್ತು ಯಾವುದು ಅಲ್ಲ ಎಂಬುದರ ಕುರಿತು ಯಾವಾಗಲೂ ಗೊಂದಲವಿದೆ. ಲೇಖನದಲ್ಲಿ ನಾವು ಮಲಗುವ ಕೋಣೆಯ ಅತ್ಯುತ್ತಮ ದಿಕ್ಕು ಮತ್ತು ಹಾಸಿಗೆಯ ಸ್ಥಾನ, ಬಣ್ಣ ಸಂಯೋಜನೆ, ದೀಪಗಳು, ಫೋಟೋಗಳು, ಅಲ್ಮಿರಾ ಸ್ಥಳ ಮತ್ತು ಇತರ ಕೆಲವು ಸಲಹೆಗಳನ್ನು ಚರ್ಚಿಸುತ್ತೇವೆ. ಮಾಸ್ಟರ್ ಬೆಡ್‌ರೂಂ ನಿರ್ದೇಶನ. ವಾಸ್ತುಶಾಸ್ತ್ರ ತಜ್ಞರ ಪ್ರಕಾರ ಮಾಸ್ಟರ್ ಬೆಡ್‌ರೂಂ ಅನ್ನು ಯೋಜಿಸಬೇಕಾದ ಏಕೈಕ ದಿಕ್ಕಿನೆಂದರೆ ಮನೆಯ ನೈಋತ್ಯ ಪಶ್ಚಿಮ. ಬಾಗಿಲಿನ ಸ್ಥಾನ. ಮಲಗುವ ಕೋಣೆಯ ಬಾಗಿಲು ತೊಂಬತ್ತು ಡಿಗ್ರಿಯಲ್ಲಿ ತೆರೆಯುವಂತೆ ನೋಡಿಕೊಳ್ಳಬೇಕು. ಅಲ್ಲದೆ ಯಾವುದೇ ಕ್ರೀಕ್ ಶಬ್ದಗಳನ್ನು ಮಾಡದೆ ಬಾಗಿಲು ಸರಾಗವಾಗಿ ತೆರೆಯಬೇಕು. ಹಾಸಿಗೆಯ ನಿಯೋಜನೆ. ಹಾಸಿಗೆಯನ್ನು ಬಾಗಿಲಿನ ಎದುರು ಹಾಕಬಾರದು. ಪೂರ್ವ ಅಥವಾ ದಕ್ಷಿಣ ದಿಕ್ಕಿಗೆ ತಲೆಯಿಟ್ಟು ಮಲಗಬೇಕು ಎಂದು ಹೇಳಲಾಗುತ್ತದೆ. ಇದು ನಿಮಗೆ ಶಾಂತಿಯಿಂದ ಮಲಗಲು ಸಹಾಯ ಮಾಡುತ್ತದೆ. ಅಲ್ಮಿರಾಗಳು ಮತ್ತು ವಾರ್ಡ್ರೋಬ್ಗಳ ನಿಯೋಜನೆ. ಮುಖ್ಯ ಮಲಗುವ ಕೋಣೆಗೆ ವಾಸ್ತುವು ಅಲ್ಮಿರಾಗಳು ಮತ್ತು ಕಪಾಟುಗಳಂತಹ ಭಾರವಾದ ವಸ್ತುಗಳನ್ನು ಪಶ್ಚಿಮ, ನೈಋತ್ಯ ಅಥವಾ ದಕ್ಷಿಣ ದಿಕ್ಕಿನಲ್ಲಿ ಇರಿಸಲು ಸೂಚಿಸುತ್ತದೆ. ಈ ನಿರ್ದೇಶನಗಳು ಹೆಚ್ಚು ಧನಾತ್ಮಕ ಶಕ್ತಿಯನ್ನು ಪಡೆಯಲು ಸಹಾಯ ಮಾಡುತ್ತದೆ. ಎಲೆಕ್ಟ್ರಾನಿಕ್ ಗ್ಯಾಜೆಟ್ಗಳಿಗೆ ನಿಯೋಜನೆ. ಮಲಗುವ ಕೋಣೆಯಲ್ಲಿ ಎಲೆಕ್ಟ್ರಾನಿಕ್ ಉಪಕರಣಗಳ ಬಳಕೆಯನ್ನು ನೀವು ಪ್ರಯತ್ನಿಸಬೇಕು ಮತ್ತು ತಪ್ಪಿಸಬೇಕು. ಏಕೆಂದರೆ ಎಲೆಕ್ಟ್ರಾನಿಕ್ ಸಾಧನಗಳು ನಕಾರಾತ್ಮಕ ಶಕ್ತಿಗಳನ್ನು ಕಳುಹಿಸಲು ಒಲವು ತೋರುತ್ತವೆ. ಇದು ಅಂತಿಮವಾಗಿ ವ್ಯಕ್ತಿಗಳ ನಿದ್ರೆಗೆ ಭಂಗ ತರುತ್ತದೆ. vastu ಪ್ರಕಾರ ಬಣ್ಣದ ಸಂಯೋಜನೆ. ಮಾಸ್ಟರ್ ಬೆಡ್ರೂಮ್ನ ಒಟ್ಟಾರೆ ನೋಟವನ್ನು ಹೆಚ್ಚಿಸುವಲ್ಲಿ ಬಣ್ಣಗಳು ದೊಡ್ಡ ಪಾತ್ರವನ್ನು ವಹಿಸುತ್ತವೆ. vastu ಪ್ರಕಾರ ಸೂಕ್ತವಾದ ಬಣ್ಣಗಳು ಬಿಳಿ, ಬೂದು, ಹಸಿರು, ಗುಲಾಬಿ ಮತ್ತು ನೀಲಿ. ಕನ್ನಡಿಯ ನಿಯೋಜನೆ. ಮಾಸ್ಟರ್ ಬೆಡ್ರೂಮ್ಗಾಗಿ vastu ಸಲಹೆಗಳಿಗೆ ಬಂದಾಗ ಕನ್ನಡಿ ಇಡುವುದು ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ನೀವು ಎಂದಿಗೂ ಕನ್ನಡಿಯನ್ನು ಹಾಸಿಗೆಯ ಎದುರು ಹಾಕದಿದ್ದರೆ ಅದು ಸಹಾಯ ಮಾಡುತ್ತದೆ. ಇದು ಆರೋಗ್ಯ ಸಮಸ್ಯೆಗಳಿಗೆ ಕಾರಣವಾಗಬಹುದು. ಮಾಸ್ಟರ್ ಬೆಡ್ರೂಮ್ಗಾಗಿ ಗಳನ್ನು ಆಯ್ಕೆ ಮಾಡಿ. vastu ಪ್ರಕಾರ ದೃಷ್ಟಿಯಲ್ಲಿ ಗೋಚರಿಸಬೇಕಾದ ಮೊದಲ ವಿಷಯವೆಂದರೆ ಆಹ್ಲಾದಕರವಾಗಿ ಕಾಣುವ ಕುಟುಂಬದ ಭಾವಚಿತ್ರ ಅಥವಾ ಚಿತ್ರ. ಇದು ಧನಾತ್ಮಕ ವೈಬ್ಗಳನ್ನು ತರಲು ಸಹಾಯ ಮಾಡುತ್ತದೆ. ಕೋಣೆಯಲ್ಲಿ ತಾಜಾ ಹೂವುಗಳನ್ನು ಇರಿಸಿ.
ಕೃತಕ ಹೂವುಗಳನ್ನು ಹುಡುಕುವ ಬದಲು ನೀವು ತಾಜಾ ಮತ್ತು ನೈಸರ್ಗಿಕ ಹೂವುಗಳನ್ನು ಆರಿಸಿಕೊಳ್ಳಬೇಕು. ಇದು ಧನಾತ್ಮಕ ಶಕ್ತಿಯನ್ನು ಹೊರಸೂಸುವಲ್ಲಿ ಸಹಾಯ ಮಾಡುತ್ತದೆ. The lighting. ಕೋಣೆಯಲ್ಲಿ ಸರಿಯಾದ ಬೆಳಕನ್ನು ಹೊಂದಿರುವುದು ಸೌಂದರ್ಯವನ್ನು ಸೇರಿಸಲು ಮುಖ್ಯವಾಗಿದೆ. ಬೆಳಕು ತುಂಬಾ ಗಾಢವಾದ ಅಥವಾ ಹಗುರವಾಗಿರದ ರೀತಿಯಲ್ಲಿ ಸಮತೋಲನವನ್ನು ಕಾಪಾಡಿಕೊಳ್ಳಲು ಖಚಿತಪಡಿಸಿಕೊಳ್ಳಿ. ಮಾಸ್ಟರ್ ಬೆಡ್ರೂಮ್ಗಾಗಿ ವಾಸ್ತುವನ್ನು ಸಂಕ್ಷಿಪ್ತಗೊಳಿಸುವುದು. ವಾಸ್ತುಶಾಸ್ತ್ರದ ಪರಿಕಲ್ಪನೆಯು ಜೀವನ ಪರಿಸ್ಥಿತಿಗಳನ್ನು ಸುಧಾರಿಸಲು ಬಾಹ್ಯಾಕಾಶದಲ್ಲಿನ ಕಾಸ್ಮಿಕ್ ಶಕ್ತಿಯ ಹರಿವನ್ನು ಸಂಪೂರ್ಣವಾಗಿ ಅವಲಂಬಿಸಿದೆ. ಈ ಆದರ್ಶ vastu ಸಲಹೆಗಳು ನಿಮ್ಮ ಮನೆಯಲ್ಲಿ ಧನಾತ್ಮಕ ಕಂಪನಗಳನ್ನು ಅನುಭವಿಸಲು ಸಹಾಯ ಮಾಡುತ್ತದೆ. ಮೇಲೆ ತಿಳಿಸಿದ ಸಲಹೆಗಳ ಪ್ರಕಾರ ನಿಮ್ಮ ಮಾಸ್ಟರ್ ಬೆಡ್ರೂಮ್ ಅನ್ನು ಒಮ್ಮೆ ನೀವು ವಿನ್ಯಾಸಗೊಳಿಸಿದರೆ ನಿಮ್ಮ ದೈನಂದಿನ ಜೀವನದಲ್ಲಿ ನೀವು ಬದಲಾವಣೆಯನ್ನು ಅನುಭವಿಸುವಿರಿ. ಒಂದಕ್ಕಿಂತ ಹೆಚ್ಚು ಮಲಗುವ ಕೋಣೆಗಳನ್ನು ನಿರ್ಮಿಸಬೇಕಾದಾಗ ಮಾಸ್ಟರ್ ಬೆಡ್ರೂಮ್ ಅನ್ನು ಮನೆಯ ದಕ್ಷಿಣ ದಿಕ್ಕಿಗೆ ನಿರ್ಮಿಸಿ, ಉಳಿದ ಮಲಗುವ ಕೋಣೆಗಳನ್ನು ಮಾಸ್ಟರ್ ಬೆಡ್ರೂಮ್ನ ಪೂರ್ವ ಅಥವಾ ಉತ್ತರ ದಿಕ್ಕಿಗೆ ನಿರ್ಮಿಸಬೇಕು. ಬೆಡ್ರೂಮ್ನ ಬಾಗಿಲು ಉತ್ತರ ಅಥವಾ ಪೂರ್ವಕ್ಕಿರಬೇಕು. ದಕ್ಷಿಣಕ್ಕೆ ತಲೆ ಹಾಕಿ ಮಲಗಿದರೆ ಅತ್ಯುತ್ತಮ. ಆದರೆ ಯಾವುದೇ ಕಾರಣಕ್ಕೂ ಉತ್ತರಕ್ಕೆ ತಲೆ ಹಾಕಿ ಮಲಗಬಾರದು. ಮಾಸ್ಟರ್ ಬೆಡ್ರೂಮ್ನು ನೈಋತ್ಯ ದಿಕ್ಕಿಗೂ ನಿರ್ಮಿಸಬಹುದು. ಪಶ್ಚಿಮದ ಬೆಡ್ರೂಮ್ ಚಿಕ್ಕ ಮಕ್ಕಳಿಗೆ ಸೂಕ್ತವಾದುದು. ಒಂದಕ್ಕಿಂತ ಹೆಚ್ಚು ಮಹಡಿ ಮನೆ ಇದ್ದಾಗ ಆ ಮನೆಯ ಹಿರಿಯ ಸದಸ್ಯರು ಗ್ರೌಂಡ್ ಫ್ಲೋರ್ನ ಕೆಳಮನೆಯ ನೈಋತ್ಯ ದಿಕ್ಕಿನ ಬೆಡ್ರೂಮ್ನಲ್ಲಿ ನೆಲೆಸಬಹುದು. ಬೆಡ್ರೂಮ್ನಲ್ಲಿ ಕನ್ನಡಿ ಅಂಟಿಸುವಾಗ ಪೂರ್ವ ಅಥವಾ ಉತ್ತರದ ಗೋಡೆಗೆ ಅಂಟಿಸಬಹುದು. ಬೆಡ್ರೂಮ್ಗೆ ಅಟ್ಯಾಚ್ ಬಾತ್ರೂಮ್ ಮಾಡಬೇಕಾದಾಗ ಬೆಡ್ರೂಮ್ನ ವಾಯುವ್ಯ ಆಗ್ನೇಯಕ್ಕಿಡಬಹುದು. ಮಲಗುವ ಕೋಣೆಗೆ ಹಾಸಿದ ಹಾಸಿಗೆಯು ಗೋಡೆಗೆ ತಾಗದಂತೆ ಸ್ವಲ್ಪ ಅಂತರ ಬಿಡಿ. ಆಗ್ನೇಯಕ್ಕೆ ಲೈಟ್ ಇದ್ದರೆ ಉತ್ತಮ. ಬೆಡ್ರೂಮ್ನ ಬಣ್ಣ ನೀಲಿ, ಹಸಿರು, ಹಳದಿ, ಗುಲಾಬಿ, ಆದರೆ ಲೈಟ್ ಕಲರ್ ಇದ್ದರೆ ಉತ್ತಮ. ಬೆಡ್ರೂಮ್ನ ಕಿಟಕಿಗಳು ರೂಮಿನ ಪೂರ್ವ ಅಥವಾ ಉತ್ತರಕ್ಕಿದ್ದರೆ ಉತ್ತಮ. ಹಳೆಯ ಮರದ ಜಂತಿಯ ಕೆಳಗೆ ಮಲಗಬಾರದು. ಬೆಡ್ರೂಮ್ನ ಆಗ್ನೇಯ ಮೂಲೆಗೆ ಟಿವಿ ಇದ್ದರೆ ಉತ್ತಮ. ನೈಋತ್ಯದ ಬೆಡ್ರೂಮ್ನು ಖಾಲಿ ಬಿಡಬಾರದು. ಬೆಡ್ರೂಮ್ಗಳಲ್ಲಿ ದೇವರ ಫೋಟೋ, ಕ್ಯಾಲೆಂಡರ್ ಇದ್ದರೂ ದೇವರ ವಿಗ್ರಹ ಇಡದಂತೆ ಎಚ್ಚರವಹಿಸಿ. ದೇವರ ವಿಗ್ರಹವನ್ನು ದೇವರ ಕೋಣೆಯಲ್ಲಿಯೇ ಇಡಿ. ಬೆಡ್ರೂಮ್ ಚೌಕಾಕಾರ ಇಲ್ಲವೇ ಸಮತಲಾಕಾರದಲ್ಲಿದ್ದರೆ ಉತ್ತಮ. ನೈಋತ್ಯದ ಬೆಡ್ರೂಮ್ನಲ್ಲಿ ಮದುವೆಯಾಗದ ಹುಡುಗಿ ಮಲಗದಿರುವುದು ಉತ್ತಮ. ದುಡ್ಡು ಇಡುವ ಪೆಟ್ಟಿಗೆ ಕ್ಯಾಶ್ ಬಾಕ್ಸ್ ಅನ್ನು ಉತ್ತರಕ್ಕಿಡುವುದು ಉತ್ತಮ. ಅಲಮೇರಾ ಕಪಾಟನ್ನು ಭಾರವೆಂದು ನೈಋತ್ಯ ಮೂಲೆಯಲ್ಲಿಟ್ಟರೂ ಆ ಅಲಮೇರಾದ ಬಾಗಿಲು ಉತ್ತರಾಭಿಮುಖವಾಗಿ ತೆರೆಯುವಂತಿರಬೇಕು. ವಾಸಿಸುವುದು ಉತ್ತಮವೆಂದು ಶಾಸ್ತ್ರಜ್ಞರನೇಕರ ಅಭಿಪ್ರಾಯ.
ಉತ್ತರಕ್ಕೆ ಮಲಗಿದರೆ ರಕ್ತ ಸಂಚಾರದಲ್ಲಿ ಏರುಪೇರಾಗಿ ಮಾನಸಿಕ ಅಶಾಂತಿಯಾಗುತ್ತದೆ. ಅಲ್ಲದೆ ಕನಸುಗಳ ಕಾಟ, ನಿದ್ರೆ ಬರದಿರುವುದು, ಸುಖ ನಿದ್ರೆಯಿಲ್ಲದಂತಾಗುವುದು ಆಗುತ್ತದೆ. ಅಡುಗೆ ಮನೆ ಮೇಲೆ ಬೆಡ್ರೂಮ್ ನಿರ್ಮಿಸಬಾರದು. ದಕ್ಷಿಣಕ್ಕೆ ತಲೆ ಹಾಕಿ ಮಲಗಿದರೆ ರಕ್ತ ಸಂಚಾರ ಸುಗಮವಾಗಿ ಶಾಂತತೆ, ನೆಮ್ಮದಿ ಸಿಗುತ್ತದೆ. ಪೂರ್ವಕ್ಕೆ ತಲೆ ಹಾಕಿ ಮಲಗಿದರೆ ಜ್ಞಾನಾಭಿವೃದ್ಧಿ ಎನ್ನುತ್ತಾರೆ ಪಂಡಿತರು. ವಿದ್ಯಾರ್ಥಿಗಳು ಪೂರ್ವಕ್ಕೆ ತಲೆ ಹಾಕಿ ಮಲಗಿದರೆ ಉತ್ತಮ. ಮನೆಯಲ್ಲಿ ಶಾಂತಿ ನೆಲೆಸಲು ಮಾಸ್ಟರ್ ಬೆಡ್ರೂಮ್ನು ದಕ್ಷಿಣಕ್ಕೆ ನಿರ್ಮಿಸುವುದು ಉತ್ತಮ. ವಾಸ್ತುಶಾಸ್ತ್ರಜ್ಞರ ಪ್ರಕಾರ ಹೂಗಿಡದ ಕುಂಡ, ಮೀನಿನ ಅಕ್ವೇರಿಯಂ ಇವುಗಳನ್ನು ಬೆಡ್ರೂಮ್ನಲ್ಲಿ ಇಡದೇ ಇರುವುದೇ ಸೂಕ್ತ. ಬೆಡ್ರೂಮ್ ಆಯತಾಕಾರ ಇಲ್ಲವೇ ಸಮತಲಾಕಾರದಲ್ಲಿದ್ದರೆ ಉತ್ತಮ. ಮನೆಯ ಮಧ್ಯಭಾಗದಲ್ಲಿ ಬೆಡ್ರೂಮ್ ನಿರ್ಮಿಸಬಾರದು. ಅದು ಟೆನ್ಷನ್ಗೆ ಕಾರಣವಾಗುತ್ತದೆ. ಬೆಡ್ರೂಮ್ನ ವಾಸ್ತು ಸರಿಯಿದ್ದರೆ ಚಿಂತೆಯಿಲ್ಲದೆ ನಿದ್ರೆ, ಸುಖನಿದ್ರೆ ಬರುತ್ತದೆ. ಬೆಡ್ರೂಮ್ ಸದಾ ಸ್ವಚ್ಛವಾಗಿರಬೇಕು. ಶಾಸ್ತ್ರಜ್ಞರ ಪ್ರಕಾರ ದೇವರ ವಿಗ್ರಹ, ಕಟ್ಟು ಹಾಕಿಸಿದ ಫೋಟೋಗಳನ್ನು ಬೆಡ್ರೂಮ್ನಲ್ಲಿ ಇಡಬಾರದು. ಬೆಡ್ರೂಮ್ನ ಬಾಗಿಲಿಗೆ ನೇರವಾಗಿ ತಾಗುವಂತೆ ಬೆಡ್ ಇರಬಾರದು. ದೇವರ ಕೋಣೆ ಬೆಡ್ರೂಮ್ನಲ್ಲಿ ಇರಬಾರದು. ಬೇರೆಯವರ ಮನೆಯಲ್ಲಿ ಮಲಗಬೇಕಾಗಿ ಬಂದಾಗ ಇಲ್ಲವೇ ಪ್ರಯಾಣದಲ್ಲಿ ಪಶ್ಚಿಮಕ್ಕೆ ತಲೆ ಹಾಕಿ ಮಲಗಬಹುದು. ಬೆಡ್ರೂಮ್ನಲ್ಲಿ ಹೀಟರ್ ಇಡಬೇಕಾಗಿ ಬಂದಾಗ ಆಗ್ನೇಯದಲ್ಲಿ ಇಡುವುದು ಉತ್ತಮ. ಬೆಡ್ರೂಮ್ನಲ್ಲಿ ಮುಖ್ಯ ಬಾಗಿಲು ಈಶಾನ್ಯದ ಮೂಲೆಗೆ ಪೂರ್ವಕ್ಕೆ ಅಥವಾ ಉತ್ತರದ ಸಮೀಪಕ್ಕೆ ಇರುವಂತೆ ಇದ್ದರೆ ಉತ್ತಮ. ಹಾಸಿಗೆಯಿಂದ ಎದ್ದಾಗ ಬಲಗಾಲನ್ನು ಭೂಮಿಗೆ ಮೊದಲು ತಾಗುವಂತೆ ಏಳಿರಿ. ನೇರವಾಗಿ ಮೂಲೆಯಲ್ಲಿ ಮಲಗಬಾರದು. ಅದು ಮನಸ್ಸಿನ ಮೇಲೆ ಪರಿಣಾಮ ಬೀರುತ್ತದೆ. ಆದಷ್ಟು ಬೆಡ್ರೂಮ್ನಲ್ಲಿ ಟಿವಿ ಇಡದಿರುವುದು ಉತ್ತಮ. ಕಂಪ್ಯೂಟರ್ನ್ನು ಆಗ್ನೇಯದಲ್ಲಿಡುವುದು ಉತ್ತಮ. ಬೆಡ್ರೂಮ್ನ ಮಧ್ಯದಲ್ಲಿ ಎಲ್ಲ ಪೀಠೋಪಕರಣ ಇಡಬಾರದು. ರಾತ್ರಿಯಿಡೀ ಉರಿಯುವಂತೆ ಬೆಡ್ರೂಮ್ನಲ್ಲಿ ಚಿಕ್ಕ ಬಲ್ಬ್ ಇರುವುದು ಅತ್ಯುತ್ತಮ. ಬೆಡ್ರೂಮ್ ಸಂಪೂರ್ಣ ಕತ್ತಲೆಯಲ್ಲಿರಬಾರದೆಂದು ಶಾಸ್ತ್ರಜ್ಞರು ಹೇಳುತ್ತಾರೆ. ಬೆಡ್ರೂಮ್ನಲ್ಲಿ ಇಡುವ ಹಾಸಿಗೆಯು ಗೋಡೆಗೆ ತಾಗದಂತೆ ಸ್ವಲ್ಪ ಅಂತರವಿರಲಿ. ಬೆಡ್ರೂಮ್ನ ಆಗ್ನೇಯ ಮೂಲೆಯಲ್ಲಿ ಉರಿಯುವ ದೀಪವಿಡಿ. ಆದಷ್ಟು ಬೆಡ್ರೂಮ್ನಲ್ಲಿ ಕನ್ನಡಿ ಇರದಿರುವುದೇ ಸೂಕ್ತ. ಇಂತಹ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.